ಮೂರನೇ ಗೋವಿಂದರು ಚೋಳ ವಂಶದ ಪ್ರಮುಖ ರಾಜರಲ್ಲಿ ಒಬ್ಬರು. ಅವರು ತಮ್ಮ ಪೂರ್ವಜರಾದ ಚೋಳರ ಶ್ರೇಷ್ಠತೆಯನ್ನು ಮುಂದುವರಿಸಿಕೊಂಡು ಸಾಮ್ರಾಜ್ಯವನ್ನು ಹೆಚ್ಚಿಸಿದ್ದರು. ಅವರ ಜನನದ ನಿಖರವಾದ ದಿನಾಂಕ ಇತಿಹಾಸದಲ್ಲಿ ಸ್ಪಷ್ಟವಿಲ್ಲ. ಆದರೆ ಅವರು 9ನೇ ಶತಮಾನದ ಮಧ್ಯಭಾಗದಲ್ಲಿ ಜನಿಸಿದ್ದಾಗಿ ವಿವರಿಸಲಾಗಿದೆ. ಅವರು ಚೋಳ ಸಾಮ್ರಾಜ್ಯದ ಪ್ರಭಾವಿ ಕುಂದಮಿ ವಂಶದಿಂದ ಬಂದವರು. ಮೂರನೇ ಗೋವಿಂದರು ತಮ್ಮ ಆಡಳಿತ ಕಾಲದಲ್ಲಿ ಹಲವಾರು ಮಹತ್ವ ಕಾರ್ಯಗಳನ್ನು ನೆರವೇರಿಸಿದ್ದರು. ಸಾಮ್ರಾಜ್ಯ ವಿಸ್ತರಣೆ ಹೇಗಿತ್ತು ಅಂದರೆ, ಮೂರನೇ ಗೋವಿಂದರು ತಮ್ಮ ಸೈನ್ಯದ ಬಲದಿಂದ ಪಾಂಡ್ಯರು, ಪಲ್ಲವರು ಮತ್ತು ಚೇರ ರಾಜ್ಯಗಳ ವಿರುದ್ಧ ಯಶಸ್ಸಿನ ಯುದ್ಧಗಳನ್ನು ನಡೆಸಿದ್ದರು. ತಮ್ಮ ಸಾಮ್ರಾಜ್ಯವನ್ನು ವಿಸ್ತರಿಸಿದ್ದರು. ಅವರ ಆಡಳಿತದಲ್ಲಿ ಚೋಳ ಸಾಮ್ರಾಜ್ಯವು ಬಲಿಷ್ಠವಾಗಿತ್ತು. ಆರ್ಥಿಕ ಅಭಿವೃದ್ಧಿ ಹೇಗಿತ್ತು ಅಂದರೆ, ಕೃಷಿ, ವ್ಯಾಪಾರ ಮತ್ತು ಕಲೆ ಸಂಸ್ಕೃತಿಗೆ ತ್ಯಾಗ ಮಾಡಿದ್ದರು. ರೈತರಿಗೆ ಕೊಳ್ಳುವ ಸೂಚನೆ, ನೀರಾವರಿ ವ್ಯವಸ್ಥೆ ಮತ್ತು ಕೃಷಿ ಬೆಳವಣಿಗೆಗೆ ವಿಶೇಷ ಒತ್ತು ನೀಡಿದ್ದರು. ಸಾಮಾಜಿಕ ಸೇವೆಗಳು ಹೇಗಿತ್ತು ಅಂದರೆ, ದೇವಾಲಯಗಳು, ಪಾಠಶಾಲೆಗಳು ಹಾಗೂ ಪೌರಾಣಿಕ ಸ್ಮಾರಕಗಳನ್ನು ನಿರ್ಮಿಸಿದ್ದರು. ತಮ್ಮ ಪ್ರಜೆಗಳಿಗೆ ನ್ಯಾಯ ಪಾಲನೆಯನ್ನು ಸುಧಾರಿಸಿದ್ದರು. ಮೂರನೇ ಗೋವಿಂದರ ಮರಣ ಹೇಗಿತ್ತು ಅಂದರೆ, ಮೂರನೇ ಗೋವಿಂದರ ಮರಣದ ಕುರಿತು ಇತಿಹಾಸದಲ್ಲಿ ನಿಖರ ಮಾಹಿತಿ ಲಭ್ಯವಿಲ್ಲ. ಆದರೆ ಅವರು ತಮ್ಮ ಸಾಮ್ರಾಜ್ಯದ ಶ್ರೇಷ್ಠತೆಯನ್ನು ಕಾಪಾಡಿದ ನಂತರ ಪ್ರಜಾಪ್ರೀತಿಯ ರಾಜನಾಗಿ ತಮ್ಮ ಜೀವನವನ್ನು ಸಮಾಪ್ತಿಗೊಳಿಸಿದ್ದರು. ಅವರ ನಂತರ ಅವರ ಉತ್ತರಾಧಿಕಾರಿಗಳು ಚೋಳ ಸಾಮ್ರಾಜ್ಯದ ಪಯಣವನ್ನು ಮುಂದುವರಿಸಿದ್ದರು. ಮೂರನೇ ಗೋವಿಂದರ ಇತಿಹಾಸದಲ್ಲಿ ಉಳಿದ ಹೆಜ್ಜೆಗಳು ಏನಂದ್ರೆ, ಮೂರನೇ ಗೋವಿಂದರು ಅವರ ಆಡಳಿತ ಕಾಲದಲ್ಲಿ ಮಾಡಿದ ಸಮೃದ್ಧ ಕೃತ್ಯಗಳು ಇಂದಿಗೂ ದಕ್ಷಿಣ ಭಾರತದ ಕಲೆ, ಸಂಸ್ಕೃತಿ ಮತ್ತು ನಾಗರಿಕತೆಯಲ್ಲಿ ಕಾಣಿಸಿಕೊಳ್ಳುತ್ತಿದೆ. ಅವರ ಹಯಗ್ರೀವ ಮಂತ್ರಾಲಯಗಳು ಪ್ರಾಜ್ಞತೆ ಮತ್ತು ತಂತ್ರಜ್ಞಾನವನ್ನು ಬೆಳೆಸಿದ ಸಾಧನೆಗಳು ಚೋಳರ ಪೀಳಿಗೆಗೆ ಮಾರ್ಗದರ್ಶಕವಾಗಿದ್ದವು. ಸ್ನೇಹಿತರೆ, ಮೂರನೇ ಗೋವಿಂದರ ಇತಿಹಾಸ ನಮ್ಮ ಮುನ್ನೋಟಕ್ಕೆ ಉತ್ತಮ ಪಾಠಗಳನ್ನು ನೀಡುತ್ತದೆ. ಅವರ ಶಕ್ತಿಶಾಲಿ ಆಡಳಿತ, ಪ್ರಜಾಪ್ರೀತಿ ಮತ್ತು ಸಮೃದ್ಧಿ ನಮ್ಮ ಇತಿಹಾಸದಲ್ಲಿ ಸದಾ ಜ್ವಲಿಸುತ್ತಿರುವ ದೀಪದಂತಿದೆ. ಇಂತಹ ಮಹಾನ್ ನಾಯಕರ ಜೀವನ ಕಥೆಗಳನ್ನು ಮತ್ತಷ್ಟು ಜನರಿಗೆ ತಲುಪುವ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು Good life ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಶ್ರೇಷ್ಠ ಕಥೆಯೊಂದಿಗೆ ಶೀಘ್ರದಲ್ಲೇ ಭೇಟಿಯಾಗೋಣ. ಧನ್ಯವಾದಗಳು. ಮರೆಯದೆ ಸಬ್ಸ್ಕ್ರೈಬ್ ಆಗಿ. ಹೆಚ್ಚಿನ ಇತಿಹಾಸದ ಬಗ್ಗೆ ಮತ್ತಷ್ಟು ಮನರಂಜನೆಗಳಿಗಾಗಿ ನಮ್ಮನ್ನು ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಪ್ರತಿಯೊಬ್ಬರು ಶೇರ್ ಮಾಡಿ. ನಮಸ್ಕಾರ.